ಕೇಂದ್ರ ಸಚಿವ ಅಮಿತ್ ಷಾ ವಿರುದ್ಧ ಏನು ರಾಜ್ಯಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ಮೈಸೂರಿನಲ್ಲೂ ಕೂಡ ಬಂದ್ನ ಬಿಸಿ ಬಹಳ ಜನಗಳಿಗೆ ತಟ್ಟಿರುವಂಥದ್ದು ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ಮೈಸೂರಿನ ಕೇಂದ್ರ ಬಸ್ ನಿಲ್ದಾಣ ಅಂದರೆ ಸಬರ್ ಬಸ್ ನಿಲ್ದಾಣದಲ್ಲಿ ಈಗಾಗಲೇ ಎಲ್ಲ ರೀತಿಯಾದಂತಹ ಬಸ್ಗಳ ಸಂಚಾರ ಬಂದಾಗಿರುವಂಥದ್ದು. ಬೆಳಗಿನಿಂದಲೂ ಕೂಡ ಪ್ರತಿಭಟನಾಕಾರರು ಒಂದಲ್ಲ ಒಂದು ಕಡೆ ಪ್ರತಿಭಟನೆ ಮಾಡ್ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ಕೂಡ ಬಂದ್ ಮಾಡಿಸಿದ್ದಾರೆ. ಜೊತೆಗೆ ಮೈಸೂರಿನಿಂದ ಬೇರೆ ಬೇರೆ ಜಿಲ್ಲೆಗಳಿಗೆ ತೆರಳಬೇಕಾದಂಥ ಬಸ್ಗಳ ಸಂಚಾರ ಕೂಡ ನಿರ್ಬಂಧ ಆಗಿರುವುದು ನಿರ್ಬಂಧ ಆಗಿರುವಂಥದ್ದು ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ಅಂಗಡಿ ಮುಂಗಟ್ಟುಗಳು ಕೂಡ ಬೆಳಗಿನಿಂದಲೂ ಕೂಡ ಬಂದ್ ಆಗಿದೆ. ಇನ್ನು ಕೇಂದ್ರ ಸರ್ಕಾರದ ವಿರುದ್ಧ ಸಾಕಷ್ಟು ಆಕ್ರೋಶಗಳನ್ನು ಕೂಡ ಹೊರ ಹಾಕ್ತಾ ಇದ್ದಾರೆ. ಅಂದರೆ ಅಮಿತ್ ಷಾ ಏನಿದ್ದಾರೆ, ಕೇಂದ್ರ ಗೃಹ ಮಂತ್ರಿ ಏನಿದ್ದಾರೆ, ಅವರ ವಿರುದ್ಧ ಕೂಡ ಸಾಕಷ್ಟು ಒಂದು ರೀತಿಯಾದಂತಹ ಧಿಕ್ಕಾರಗಳನ್ನು ಕೂಡ ಕೂಗ್ತಾ ಇರುವಂಥದ್ದು. ಅಂದರೆ ಒಟ್ಟಾರೆ ಅಮಿತ್ ಷಾ ಅವರು ಕೂಡ ರಾಜೀನಾಮೆಗೆ ಒತ್ತಾಯಿಸಿ ಈಗಾಗಲೇ ಪ್ರತಿಭಟನಾಕಾರರು ಬೆಳಗಿನಿಂದಲೂ ಕೂಡ ರಾಜ್ಯದ ಹಾಗೂ ಜಿಲ್ಲೆಯ ಮೈಸೂರು ಜಿಲ್ಲೆಯ ವಿವಿಧ ಭಾಗಗಳಲ್ಲೂ ಕೂಡ ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಪ್ರತಿಭಟನೆಯಲ್ಲಿ ಸಾಕಷ್ಟು ಜನ ದಲಿತ ಸಂಘರ್ಷ ಸಮಿತಿ ಆಗಿರ್ಬೋದು, ರೈತ ಸಂಘ ರೈತ ಸಂಘಟನೆಗಳಾಗಿರ್ಬೋದು, ಬೇರೆ ಬೇರೆ ಸಂಘಟನೆಗಳು, ಅಹಿಂದ ಸಂಘಟನೆಗಳು ಎಲ್ಲರೂ ಕೂಡ ಈ ಒಂದು ಪ್ರತಿಭಟನೆಗೆ ಬಹಳ ದೊಡ್ಡ ಮಟ್ಟದಲ್ಲಿ ರೆಸ್ಪಾನ್ಸ್ ಕೂಡ ಮಾಡ್ತಾ ಇದ್ದಾರೆ. ಸೊ ಈಗಾಗಲೇ ನೀವು ದೃಶ್ಯಗಳು ಕೂಡ ಗಮನಿಸ್ತಾ ಇರ್ಬೋದು, ಯಾವುದೇ ರೀತಿಯಾದಂಥ ಬಸ್ ಸಂಚಾರ ಆಗದ ರೀತಿಯಲ್ಲಿ ಬಸ್ ಸ್ಟ್ಯಾಂಡ್ನ ಮುಂದೆ ಕೂಡ ನಿಂತ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಪ್ರತಿಭಟನಾಕಾರರು. ಪ್ರತಿಭಟನಾಕಾರರ ಮಾತಾಡಿಸ್ತಾ ಹೋಗ್ತಾ ಇದ್ದೀನಿ.
ಮನುವಾದಿಗಳಿಗೆ
ಏನು ಒತ್ತಾಯಿಸ್ತೀರಾ ಸರ್ ಈ ಸಂದರ್ಭದಲ್ಲಿ?
ಸರ್ ಸರ್ ಈ ಸಂದರ್ಭದಲ್ಲಿ ನಾವು ಒಪ್ಪ ಒತ್ತಾಯಿಸ್ತೋದೇನು ಅಂತ ಹೇಳಿದ್ರೆ, ಅಮಿತ್ ಶಾ ರವರು ಇಲ್ಲಿವರೆಗೂ ಕೂಡ ಒಂದು ಕ್ಷಮಾಪಣೆಯನ್ನು ಕೇಳಿಲ್ಲ ಮತ್ತು ಈ ಒಂದು ಅಂಬೇಡ್ಕರ್ ಅವರ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವಿಷಾದವನ್ನು ಕೂಡ ವ್ಯಕ್ತಪಡಿಸಿಲ್ಲ. ಅಮಿತ್ ಶಾ ರವರ ರಾಜೀನಾಮೆ ರಾಜೀನಾಮೆಯನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪಡಿಬೇಕು, ಅವ್ರನ್ನ ಕೇಂದ್ರ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು. ಇದುವರೆಗೂ ಕೂಡ ಒಂದು ಬಿ ಜೆ ಪಿಯ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸಚಿವ ಸಂಪುಟ ಒಂದು ವಿಷಾದವನ್ನು ವ್ಯಕ್ತಪಡಿಸಿಲ್ಲ. ಅಂಬೇಡ್ಕರ್ ಅವರು ವಿಶ್ವಜ್ಞಾನಿ, ಈ ಬ ದೇಶಕ್ಕೆ ಒಂದು ಸಂವಿಧಾನವನ್ನು ನೀಡುವ ಮೂಲಕ ಒಂದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಒಂದು ಸಮ ಏ ವಿವಿಧತೆಯಲ್ಲಿ ಏಕತೆಯ ಬದುಕನ್ನು ಕಟ್ಕೊಳ್ಳೋದಕ್ಕೆ ಒಂದು ಸಂವಿಧಾನದ ರೂಪದಲ್ಲಿ ಒಂದು ಸಂವಿಧಾನವನ್ನು ನೀಡಿ ಈ ದೇಶವನ್ನು ಪ್ರಜಾಪ್ರಭುತ್ವದ ಒಂದು ಬಲಿಷ್ಠ ರಾಷ್ಟ್ರವಾಗಿ ಬೆಳೆಯೋದಕ್ಕೆ ಅಂಬೇಡ್ಕರ್ ಅವರ ಸಂವಿಧಾನ ಮೂಲ ಕಾರಣವಾಗಿದೆ. ಈ ದೇಶದಲ್ಲಿ ಪ್ರತಿಯೊಬ್ಬ ಮನುಷ್ಯನು ಕೂಡ ಸಮಾನತೆಯಿಂದ, ಶಾಂತಿಯಿಂದ, ಸೌಹಾರ್ದತೆಯಿಂದ, ಸಹೋದರತೆಯಿಂದ ಬದುಕೋದಿಕ್ಕೆ ಸಂವಿಧಾನವೇ ಮೂಲ ಕಾರಣವಾಗಿದೆ. ಇಂಥ ಸಂವಿಧಾನವನ್ನು ರೂಪಿಸಿರತಕ್ಕಂಥ ಅಂಬೇಡ್ಕರ್ ಅವರ ಬಗ್ಗೆ ಧ್ಯಾನ ಮಾಡುವುದು, ಚಿಂತನೆ ಮಾಡುವುದು, ಅವ್ರನ್ನ ಆದರ್ಶವಾಗಿ ಒಪ್ಕೊಳ್ಳೋದು, ಇದು ಈ ನಾಡಿನ ಜನತೆಯ ವಿಶೇಷವಾದಂಥ ಒಂದು ಸೌಲಭ್ಯ. ಈ ಇಂಥ ಅಂಬೇಡ್ಕರ್ ಅವರ ಬಗ್ಗೆ ಅವನು ಅಂಬೇಡ್ಕರ್ ಅವನ ಜ್ಞಾನ ಮಾಡುವ ಬದಲು ಯಾವುದಾದ್ರು ಭಗವಂತನ ಜ್ಞಾನ ಮಾಡಿದರೆ ನಿಮಗೆ ಒಂದು ಶ್ರೇಷ್ಠ ಧ್ಯಾನ ಸಿಗುತ್ತೆ ಅಂತ ಹೇಳಿದ್ರು, ಮೋಕ್ಷ ಸಿಗುತ್ತೆ ಅಂತ ಹೇಳಿರೋದನ್ನ ನಾವು ಖಂಡಿಸ್ತಾ ಇದ್ದೇವೆ. ದಯಮಾಡಿ
ಅಲ್ಲ ಸರ್, ಆರೋಪ ಮಾಡ್ತಾರೆ ಅಂದ್ರೆ ಹನ್ನೆರಡು ಸೆಕೆಂಡ್ ವಿಡಿಯೋ ಅಷ್ಟೇ ಆ, ಹರಿಬಿಟ್ಟಿದ್ದಾರೆ. ನಾ ಹಿಂದೆ ಏನ್ ಮಾತಾಡಿದೀನಿ ಅದನ್ನು ಕೂಡ ಪರಿಗಣಿಸ್ಬೇಕು. ಹೇಳಿಕೆನ ತಿರುಚುವಂತ ಕೆಲಸ ಮಾಡ್ತಾ ಇದಾರೆ ಕಾಂಗ್ರೆಸ್ನವರು ಅಂತ ಹೇಳಿ ಆರೋಪ ಮಾಡ್ತಾರೆ ಬಿಜೆಪಿ ಅವರು.
ನೋಡಿ ಸ್ವಾಮಿ, ನೀವೇನೇ ಹೇಳಿದ್ರು ಕೂಡ ಒಂದು ಹೇಳಿಕೆ ಅದು ಖಂಡನೀಯವಾದದ್ದು. ಏನಂತ ಹೇಳಿದರು, ನೀವು ಅಂಬೇಡ್ಕರ್ ಅವರ ಒಂದು ವ್ಯಸನವನ್ನು ಮಾಡುವ ಬದಲು ಭಗವಂತನ ವ್ಯಸನ ಮಾಡಬೇಕಾಗಿದೆ ಅಂತ ಹೇಳಿದ್ರಲ್ಲ, ಅದೇ ಖಂಡನೀಯವಾದದ್ದು, ಅದೇ ಒಂದು ದೋಷಪೂರಿತವಾದದ್ದು, ಅದೇ ಅಂಬೇಡ್ಕರ್ ಅವ್ರಿಗೆ ಮಾಡುವಂಥ ಅವಮಾನ ಮಾಡುವಂಥದ್ದು.
ಈಗ ಸರ್, ಈಗ ನೀವು ಬಂದ್ ಮಾಡ್ತಾ ಇದ್ದೀರಾ, ಸಾಕಷ್ಟು ಸಾರ್ವಜನಿಕರಿಗೂ ಕೂಡ ಈ ಬಂದ್ ಎಫೆಕ್ಟ್ ತಟ್ಟಿದೆ, ಮತ್ತೆ ತೊಂದರೆ ಆಗ್ತಾ ಇದೆ. ಬಸ್ಗಳಿಲ್ಲದೆ ಎಲ್ಲೋ ದೂರ ದೂರ ಹೋಗ್ಬೇಕಾಗಿರೋರ್ಗೆ ಕೂಡ ತೊಂದರೆ ಆಗ್ತಾ ಇದೆ. ಇದು ಕೂಡ ಜನಗಳಿಗೆ ತೊಂದರೆ ಆದಂಗೆ ಅಲ್ವಾ?
ಇಲ್ಲ ಇಲ್ಲ, ನಾವು ಮೊದಲೇ ಸುಮಾರು ಒಂದು ವಾರಗಳ ಒಂದು ವಾರ ಹತ್ತು ದಿನಗಳಿಂದಲೂ ಕೂಡ ನಾವು ಪತ್ರಿಕಾ ಹೇಳಿಕೆಗಳು, ಮಾಧ್ಯಮ ಹೇಳಿಕೆಗಳು ಮತ್ತು ಜನರಲ್ಲಿ ಒಂದು ಸಂದೇಶವನ್ನು, ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ಆದರೂ ಕೂಡ ಕೆಲವರು ಈ ರೀತಿಯಾದಂಥ ಬಂದ್ ನಡೆಯೋದಿಲ್ವೇನೋ ಅಂತ ಒಂದು ಭಾವನೆಯಿಂದ ತಿಳ್ಕೊಂಡು ಅವರು ಬೀದಿಗೆ ಬಂದಿದ್ದಾರೆ, ರಸ್ತೆಗೆ ಇಳಿದಿದ್ದಾರೆ. ಈಗ ಅವ್ರಿಗೆ ಅರಿವಾಗಿದೆ. ಈಗ ಅವರ ಸ್ವಯಂ ಪ್ರೇರಣೆಯಿಂದ ಅವರು ಈ ಅಂಬೇಡ್ಕರ್ ಅವರ ಒಂದು ಹೋರಾಟಕ್ಕೆ ನಾವು ಶಕ್ತಿಯನ್ನು ತುಂಬಬೇಕಾಗಿದೆ, ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನ ಮಾಡಿರೋದಕ್ಕೆ ನಾವು ಬೆಂಬಲವನ್ನು ಸೂಚಿಸ್ತೀವಿ ಅಂತ ಹೇಳಿ ಅವರಾಗಿದೆ ಅವರೇ ಸ್ವಯಂ ಪ್ರೇರಣೆಯಿಂದ ಅವ್ರ ಮನೆಗಳಿಗೆ ಹೋಗ್ತಾ ಇದ್ದಾರೆ. ಯಾವುದೇ ಅನಾನುಕೂಲತೆ ಆಗಿಲ್ಲ.
ಒಟ್ಟಾರೆ ಹೇಳೋದಾಯ್ತು ಅಂದ್ರೆ ಎಲ್ಲಿವರೆಗೂ ಈ ಒಂದು ಪ್ರತಿಭಟನೆಗಳು ನಡೀತಾನೆ ಇರುತ್ತೆ ಸರ್?
ಇದು ನಿರಂತರವಾಗಿ ಅವರ ರಾಜೀನಾಮೆಯನ್ನು ಪಡಿಬೇಕು, ಇಲ್ಲ ಅಂತಂದ್ರೆ ಅವರು ವಿಷಾದವನ್ನು ವ್ಯಕ್ತಪಡಿಸಬೇಕು, ಇಲ್ಲ ಅಂತ ಅಂತಂದರೆ ಅವರು ಕ್ಷಮಾಪಣೆಯನ್ನು ಕೇಳಬೇಕು, ಇಲ್ಲ ಅಂತ ಅಂದ್ರೆ ಅವರ ಪರವಾಗಿ ನರೇಂದ್ರ ಮೋದಿಯವರು ಒಂದು ಕ್ಷಮಾಪಣೆ ಕೇಳುವವರೆಗೂ ಕೂಡ ನಾವು ನಮ್ಮ ಹೋರಾಟ ನಿರಂತರವಾದದ್ದು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇವೆ.
ಅದು ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ Chandan Balaram, Indian T V, Mysuru.